ಹಾಯ್, ನಮಸ್ತೆ ಫ್ರೆಂಡ್ಸ್. ನಾವಿವತ್ತು ತಿರುಪತಿಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಇವತ್ತು ಶುಕ್ರವಾರ, ನಾ ನಾಳೆ ದರ್ಶನ ಇದೆ ಶನಿವಾರ ದಿನ. ನಾವಿವತ್ತು ಇಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಹೊರಡ್ತಾ ಇದ್ದೀವಿ. ಊಟ ಎಲ್ಲ ಆಗಿದೆ. ಹಾಗೆ ನಾನೆಲ್ಲ ಬಟ್ಟೆ ಎಲ್ಲ ಸರಿಯಾಗಿ ಜೋಡಿಸಿಟ್ಕೊಂಡಿದ್ದೀನಿ, ಎಲ್ಲ ರೆಡಿ ಇದೆ ಹೋಗಲಿಕ್ಕೆ, ಬ್ಯಾಗೆಲ್ಲ ರೆಡಿ ಇದೆ. ಹಾಗೆ ಒಂದಿಷ್ಟು ಸಾಮಾನು ಬೇಕಲ್ವ ನಮಗೆ, ಡೈಲಿ ಯೂಸಿಗೆ ಬೇಕಲ್ವ, ಎಲ್ಲವೂ ಬೇಕಾಗತ್ತೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಏನೇನು ನೆನಪಿದೆ ಎಲ್ಲ ಇಟ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಅಂದರೆ ಆ ಕಡೆ ಈ ಕಡೆಯಲ್ಲೇ ಆಗಬಾರ್ದು, ಕೈ ಹಾಕಿದಾಗ ಸಿಗಬೇಕಲ್ವ. ಹಾಗಾಗಿ ಎಲ್ಲ ಎಲ್ರದ್ದು ಏನು ಮಾಡಿದ್ದಾರೆ ಗೊತ್ತಾ, ಅವ್ರವ್ರದ್ದು ಬ್ಯಾಗು, ಒಬ್ಬೊಬ್ಬರಿಗೆ ಒಂದೊಂದು ಬ್ಯಾಗು, ಅಣ್ಣ ತಮ್ಮನಿಗೆ ಒಂದು, ನಮ್ಮ ಮನೆಯವ್ರದ್ದೊಂದು, ನಂದೊಂದು, ಈ ರೀತಿ ನಾನು ಇದೆಲ್ಲ ನಾನೇ ಇಟ್ಕೊಳ್ತಾ ಇದ್ದೀನಿ ನನ್ನ ಬ್ಯಾಗಲ್ಲೇ. ಹಾಗೆ ರೆಡಿ ಆಯಿತು. ಈಗ ಮೂರು ಬ್ಯಾಗು ರೆಡಿ ಆಯಿತು. ಹಾಗೆ ಒಂದಿಷ್ಟು ನೀರು, ಇಲ್ಲಿಂದ ಅಲ್ಲಿ ತನಕ ಹೋಗಲಿಕ್ಕೆ ಹೋಗೋ ತನಕ ನೀರು ಒಂದೆರಡು ಬಾಟ್ಲು ನೀರನ್ನು ತಗೊಂಡಿದ್ದೀವಿ. ಅಂದರೆ ಕುದಿಸಿ ಆರಿಸಿದ ನೀರು. ಆಮೇಲೆ ಅಲ್ಲಿ ತಗೋಬಹುದಲ್ವಾ, ಬಿಸ್ಲೇರಿ ನೀರೆಲ್ಲ ಸಿಗತ್ತೆ. ಅಲ್ಲಿ ತನಕ ಒಂದೆರಡು ಬಾಟ್ಲು ಹಿಡ್ಕೊಂಡು ಹೋಗ್ತೀವಿ, ನೀರು ಕುಡಿಲಿಕ್ಕೆ ಬಸ್ ಮೇಲೆ ಬೇಕಾಗತ್ತೆ. ಹಾಗೆಲ್ಲ ರೆಡಿ ಆಯಿತು, ಎಲ್ಲವೂ ತಗೊಂಡಿದ್ದೀವಿ, ಏನೇನು ಬೇಕು ನೋಡಿ ಎಲ್ಲ. ಈ ರೀತಿ ನಾವು ಎಲ್ಲಾದರೂ ಹೋಗುವಾಗ ಸಪ್ರೇಟ್ ಸಪ್ರೇಟಾಗಿ ಈ ರೀತಿ ಸೋಪ್ ಇರ್ಬೋದು, ಟೂತ್ ಬ್ರೇ ಬ್ರಷ್ಷು, ಟೂತ್ ಪೇಸ್ಟು ಎಲ್ಲ ಈ ರೀತಿ ಸಪ್ರೇಟಾಗಿ ಇಟ್ಕೋಬೇಕು. ಯಾಕಂದರೆ ಕೈ ಹಾಕಿದಾಗ ಸಿಗತ್ತೆ, ಮತ್ತು ಅಲ್ಲೇ ನಾವು ಇಡ್ಬೋದಲ್ವ, ಎಲ್ಲೂ ಕಳೆದು ಹೋಗಲ್ಲ. ಹಾಗೆ ಸಣ್ಣ ಪುಟ್ಟ ವಸ್ತು ಬೇಕಾಗತ್ತೆ, ಎಲ್ಲ ತೊಗೊಂಡಿದ್ವಿ, ಎಲ್ಲ ರೆಡಿ ಆಗ್ತಾಯಿದ್ದೀವಿ. ಎಲ್ಲರೂ ಖುಷಿಯಿಂದ ಇದ್ದೀವಿ ಹೋಗೋಣ ಅಂತ. ಆಯಿತು, ನಾನೊಂದಿಷ್ಟು ಬಟ್ಟೆ ಕೂಡ ತೊಗೊಂಡಿದ್ದೆ. ಹಾಗೆ ಚಳಿ ಇದೆ ಈಗ, ಮಳೆ ಅಲ್ವಾ, ಚಳಿ ಎಲ್ಲ ಇದೆ. ಹಾಗೆ ಎಲ್ಲ ತೊಗೊಂಡಿದ್ದೀವಿ. ಸರಿಯಾಗಿ ನಾವು ಹೋಗುವಾಗ ಎಲ್ಲ ಜೋಡಿಸ್ಕೊಂಡು ಸರಿಯಾಗಿ ನೀಟಾಗಿ ಇಟ್ಕೊಂಡು ಹೋದರೆ ನಮಗಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ. ಯಾವುದೇ ಒಂದು ಬೇಕು ಅಂದಾಗ ಪಟ್ಟನೆ ತೆಕ್ಕೊಂಡು ಯೂಸ್ ಮಾಡ್ಬೋದು. ಬ್ಯಾಗು ರೆಡಿ ಆಯಿತು. ಹಾಗೆ ಆಟೋ ಬರತ್ತೆ ಈಗ. ಹಾಗೆ ಹೋಗ್ತಾ ಇದ್ದೀವಿ ಬಸ್ ಇಲ್ಲಿ ಹುಬ್ಬಳ್ಳಿಗೆ ಹೋಗ್ತಾ ಇದ್ದೀವಿ. ಹುಬ್ಬಳ್ಳಿಯಲ್ಲಿ ನಮಗೆ ಏಳು ನಲವತ್ತೈದಕ್ಕೆ ಟ್ರೈನ್ ಇದೆ. ನಾವು ಅಷ್ಟರಲ್ಲಿ ಅಲ್ಲಿ ಇರಬೇಕು. ಹಾಗೆ ಅಲ್ಲಿ ಊಟನೂ ಕೂಡ ಸಂಜೆ ಊಟನೂ ಮಾಡಿಕೊಂಡು ಟ್ರೈನ್ ಮೇಲೆ ಕೂತ್ಕೊಬಿಟ್ರೆ ಆಗೋಯಿತು. ಹಾಗೆ ಏನಾದರೂ ತಿಂಡಿ ಕೂಡ ತಿಂದ್ಕೊಂಡು ಹೋಗಬೇಕು. ಮಧ್ಯಾಹ್ನ ಅಂದರೆ ಎರಡು ಗಂಟೆಗೆ ಹೊರಟಿರೋದ, ನಾವು ಒಂದು ಗಂಟೆ ಒಳಗಡೆನೇ ಊಟ ಮಾಡಿದ್ವಿ, ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ವಿ. ನೋಡಿ ನಮ್ಮದು ಹುಬ್ಬಳ್ಳಿಗೆ ಹೋಗ್ತಾ ಇದ್ದೀವಿ, ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ ಇಲ್ಲೆಲ್ಲ ಪರಿಸರ ತುಂಬ ಚೆನ್ನಾಗಿದೆ, ನೋಡ್ಕೊತಾ ಹೋಗ್ಬೋದು. ಅಂದರೆ ಇಲ್ಲಿ ಬೆಳೆ ಎಲ್ಲ ಬೆಳೀತಾರಲ್ವ, ಅದೆಲ್ಲ ನೋಡ್ತಾ ಹೋಗ್ಬೋದು. ನಾವೀಗ ಹುಬ್ಬಳ್ಳಿ ಹತ್ರ ಹತ್ರ ಇದ್ದೀವಿ, ಸ್ವಲ್ಪ ಇಲ್ಲಿ ಸಿಟಿ ಏರಿಯಾ ಇದು.
ತುಂಬಾ ಚೆನ್ನಾಗಿದೆ ಅಲ್ವಾ? ತುಂಬ ಖುಷಿಯಾಗತ್ತೆ ನನಗಂತೂ ಈ ಕಡೆ ಹೋಗೋದು ಬರೋದು ಎಲ್ಲ. ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಹುಬ್ಳಿಗೆ ಹೋಗ್ತಾ ಇದ್ದೀವಿ. ಹುಬ್ಬಳ್ಳಿಲಿ ತೋರಿಸ್ತೀನಿ ರೈಲ್ವೆ ಸ್ಟೇಷನ್ ಹೇಗಿರುತ್ತೆ ಅಂತ. ಹಾಗೆ ಅಲ್ಲಿ ಹೋದ್ವಿ ನಾವು. ರೈಲ್ವೆ ಸ್ಟೇಷನ್ ಸರ್ಕಲಲ್ಲೇ ಒಂದು ಹೋಟೆಲ್ ಇದೆ, ನಾವು ಯಾವಾಗಲೂ ಅಲ್ಲೇ ಹೋಗ್ತೀವಿ. ಅಲ್ಲಿ ಮಸಾಲೆ ದೋಸೆ ಎಲ್ಲ ತಿಂತಾ ಇದ್ದೀವಿ. ನಾನೇನು ಮಾಡಿದೆ, ನನಗೆ ಮಸಾಲೆ ದೋಸೆನೇ ತುಂಬ ಇಷ್ಟ. ಆದರೂ ಅಲ್ಲಿ ಪುರಿ ಮಾತ್ರ ತುಂಬ ದೊಡ್ಡ ದೊಡ್ಡ ಪುರಿ ಚೆನ್ನಾಗಿ ಮಾಡ್ತಾರೆ. ನನಗೆ ಇಷ್ಟ ಇಲ್ಲ ಪುರಿ ಅಂದರೆ ಇಷ್ಟನೇ ಆಗಲ್ಲ. ಆದರೂ ನಾನು ಪುರಿ ತೊಗೊಂಡೆ, ನಮ್ಮ ಮನೆಯವರು ತೊಗೊಂಡ್ರು ಅಂತ ನಾನು ಕೂಡ ತೊಗೊಂಡೆ. ಅದು ಪುರಿ ನೋಡೇ ತೊಗೊಂಡೆ. ನನಗೆ ಯಾವತ್ತೂ ಪುರಿ ಇಷ್ಟ ಆಗಲ್ಲ. ಆದರೂ ಏನೇನೋ ಮಾಡಿ ಒಂದು ಎರಡು ಪುರಿ ತಿಂದೆ, ಮಕ್ಕಳಿಗೆ ಒಂದೊಂದು ಕೊಟ್ಟು ತಿಂದ್ಕೊಂಡು. ಹಾಗೆ ಅಲ್ಲಿ ನಮಗೆ ರಾತ್ರಿ ಊಟಕ್ಕೆ ಇಲ್ಲಿ ಎಷ್ಟು ಗಂಟೆ ಗೊತ್ತಾ? ಆರೂವರೆ ಆಗಿದೆ ಇಲ್ಲಿ. ಹಾಗೆ ಗೋಬಿ ಮಂಚೂರಿನೂ ಕೂಡ ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತು ಗೋಬಿ ಮಂಚೂರಿ. ಹಾಗೆ ಇಲ್ಲಿ ನಾವು ಹುಬ್ಳಿಗೆ ಬರೋ ತನಕ ಐದೂವರೆ ಆರು ಗಂಟೆ ಆಗಿತ್ತು. ಹಾಗೆ ಆರೂವರೆ ಒಳಗಡೆ ಸ್ವಲ್ಪ ತಿಂಡಿ ಎಲ್ಲ ತಿಂದ್ಕೊಂಡ್ವಿ. ನಂತರ ನಾವು ರಾತ್ರಿ ಊಟಕ್ಕೆ ಫ್ರೈಡ್ ರೈಸನ್ನು ಕಟ್ಟಿಸ್ಕೊಂಡು ಹೋದ್ವಿ. ಅಲ್ಲಿ ಒಂಬತ್ತು ಗಂಟೆಗೆ ತಿನ್ಬೋದು ಟ್ರೈನ್ ಮೇಲೆ ಅಂತ ಎಲ್ಲ ತಿಂತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ರೈಲ್ವೆ ಸ್ಟೇಷನಲ್ಲೇ ಹತ್ರನೇ ಇದೆ. ಅಲ್ಲೆಷ್ಟು ವಿಡಿಯೋ ಮಾಡಿಕೊಂಡೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿದರೆ ಇದೆಲ್ಲ ಕಲ್ಲಿಂದಲೇ ಮಾಡಿದ್ದಾರೆ ಅನಿಸುತ್ತೆ, ಆದರೆ ಅದು ಕಲ್ಲಲ್ಲ, ಕಲ್ಲಿನ ಥರ ಇದೆ. ಮುಟ್ಟಿದಾಗ ಕಲ್ಲು ಮುಟ್ಟಿದ ಹಾಗೆ ಆಗುತ್ತೆ, ಆ ರೀತಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ. ಹುಬ್ಬಳ್ಳಿ ರೈಲ್ವೆ ಸ್ಟೇಷನು ತುಂಬಾ ದೊಡ್ಡದಿದೆ, ಹಾಗೆ ಕ್ಲೀನ್ ಇದೆ, ತುಂಬಾ ಚೆನ್ನಾಗಿದೆ. ಅಲ್ಲಿ ಒಂದಿಷ್ಟು ಎಲ್ಲ ನೋಡಿದ್ವಿ, ಫೋಟೋ ವಿಡಿಯೋ ಎಲ್ಲ ಮಾಡಿಕೊಂಡ್ವಿ. ಹಾಗೆ ಸುಮಾರು ಹೊತ್ತಿತ್ತು, ಅಂದರೆ ಏಳು ಗಂಟೆಗೆ ಇಲ್ಲಿದ್ವಿ ನಾವು. ಏಳು ನಲವತ್ತೈದಕ್ಕೆ ಟ್ರೈನ್ ಇದೆ. ಎಲ್ಲ ಸ್ವಲ್ಪ ಓಡಾಡಿದ್ರು, ಓಡಾಡಿ ಹಾಗೆ ಟೈಮ್ ಆಯಿತು. ಟ್ರೈನು ಕೂಡ ಬಂತು, ಏಳುವರೆ ಹತ್ರ ಹತ್ರ ಬಂತು. ನೋಡಿ, ಇದೆ ಟ್ರೈನು ಬರ್ತಾನೆ ಇದೆ. ಹಾಗೆ ಇಲ್ಲಿ ಕೂತ್ಕೋಬೇಕು, ಏಳು ನಲವತ್ತೈದಕ್ಕೆ ಬಿಡುತ್ತಾರೆ. ಅಷ್ಟರಲ್ಲಿ ನಾವೆಲ್ಲ ಕೂತ್ಕೊಂಡು, ಯಾವುದು ಗೊತ್ತಾ, ಇಲ್ಲಿ ಹತ್ತುತ್ತಾ ಇದ್ದೀವಿ ನೋಡಿ. ಹಾಗೆ ಇಲ್ಲಿ ನಮಗೆ ಇಲ್ಲಿ ನಾವು ಮೊದಲೇ ಬುಕ್ ಮಾಡಿದರು ಥರ್ಡ್ ಎ ಸಿ, ನಾಲ್ಕು ಸೀಟು, ಮೇಲ್ಗಡೆ ಎರಡು ಸೀಟು, ಕೆಳಗಡೆ ಎರಡು ಸೀಟು ಸಿಕ್ಕಿತ್ತು. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಥರ್ಡ್ ಎ ಸಿಯಲ್ಲಿ ಹೋಗಲಿಕ್ಕೆ ತುಂಬ ಖುಷಿಯಾಗುತ್ತೆ. ಹಾಗೆ ಊರು ಕೂ ಅಲ್ಲಿ ಬೆಡ್ಶೀಟ್ ಎಲ್ಲ ಕೊಡ್ತಾರೆ, ಆದರೆ ಅದು ಬೆಡ್ಶೀಟ್ ಕೊಡ್ತಾರೆ, ಕ್ಲೀನ್ ಇರುತ್ತೆ. ಆದರೂ ಕೂಡ ನಾವು ಮನೆಯಿಂದನೂ ಒಯ್ಯಬೇಕಾಗತ್ತೆ. ಒಂದು ಹೀಗೆ ಹಾಕ್ಕೊಳ್ಳಿಕ್ಕೆ, ನಂತರ ಮೇಲಿಂದ ಹೊದ್ಕೊಳ್ಳಿಕ್ಕೆ ಅಂತ ಒಯ್ಯಬೇಕು. ನಾನೇನು ಮಾಡಿದೆ, ಸ್ವಲ್ಪ ಕೆಳಗಡೆ ಹಾಕಲಿಕ್ಕೆ ಸ್ವಲ್ಪ ಚಿಕ್ಕದು, ಮೇಲ್ಗಡೆ ಹೊದ್ಕೊಳ್ಳಿಕ್ಕೆ ಸ್ವಲ್ಪ ದೊಡ್ಡದು, ಈ ರೀತಿ ಎಲ್ರಿಗೂ ಕೊಟ್ಟಿದ್ನಲ್ವ, ಎಲ್ಲರೂ ಅದೇ ರೀತಿ ಮಾಡಿಕೊಂಡ್ರು. ಬರುವಾಗಲೂ ಯೂಸ್ ಆಗುತ್ತಲ್ವ. ನಾವು ಎಲ್ಲೇ ಹೋಗೋದಿದ್ರೂ ಎರಡು ಬೆಡ್ಶೀಟ್ ಒಯ್ಬೇಕಾಗತ್ತೆ, ಸ್ವಲ್ಪ ವೇಟ್ ಕಡಿಮೆ ಇರೋದನ್ನು ಒಯ್ಬೇಕಾಗತ್ತೆ. ಹಾಗೆ ನಾನೆಲ್ಲ ರೆಡಿ ಮಾಡಿಕೊಂಡೆ, ಇಲ್ಲೆಲ್ಲ ರೆಡಿ ಮಾಡಿಕೊಂಡು ಇನ್ನೂ ಒನ್ ಅವರ್ ಇದೆ, ಒಂಬತ್ತು ಗಂಟೆಗೆ ಏನು ಅದೇ ನಾವು ತಗೊಂಡೋಗಿದ್ರಲ್ವ ಫ್ರೈಡ್ ರೈಸನ್ನು ತಿಂದ್ಕೊಂಡು ಮಲಗೋದು. ಅಲ್ಲೇ ತನಕ ಮೊಬೈಲ್ ಹಿಡ್ಕೊಂಡು ನೋಡ್ತಾ ಇದ್ವಿ. ನಾನೇನು ಮಾಡಿದೆ ಗೊತ್ತಾ, ಮೇಲ್ಗಡೆ ಸೀಟಲ್ಲಿ ಕೂತ್ಕೊಂಡಿದ್ದೀನಿ ನೋಡಿ, ಅಲ್ಲಿ ತಲೆನೂ ಸ್ವಲ್ಪ ತಾಗತ್ತೆ, ಅಲ್ಲಿ ಮಧ್ಯೆ ಕೂತ್ಕೊಂಡ್ರೆ ತಲೆ ತಾಗಲ್ಲ. ನಾನೀಗೆ ಕೂತ್ಕೊಂಡಿದ್ದೀನಿ. ನಾನು ಅದೇ ಮೊಬೈಲ್ ನೋಡ್ತಾ ಕೂತ್ಕೊಂಡೆ. ಸುಮಾರೊಂದು ಹನ್ನೊಂದು ಗಂಟೆ ತನಕ ಮೊಬೈಲ್ ನೋಡಿ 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 ಬೇಜಾರು ಬಂತು. ನಂತರ ಒಳ್ಳೆ ನಿದ್ದೆ ಬಂತು, ನಿದ್ದೆ ಮಲ್ಕೊಂಡ್ರು ಎಲ್ಲರೂ. ಈ ಥರ್ಡ್ ಎ ಸಿಲಿ ತುಂಬ ಖುಷಿಯಾಗುತ್ತೆ ಗೊತ್ತಾ, ತುಂಬಾ ಹೀಗೆ ನಾವು ಖುಷಿಯಿಂದ ಇರ್ಬೋದು. ಅಂದರೆ ತುಂಬ ಜನ ಎಲ್ಲ ಬರೋದು ಮಾಡೋದೆಲ್ಲ ಆ ರೀತಿ ಇರಲ್ಲ. ಬುಕ್ಕಾಗಿದ್ದವರಷ್ಟೇ ಬರ್ತಾರೆ, ಅಂದರೆ ಅವ್ರವ್ರ ಸೀಟಿಗೆ ಅವ್ರವರು ಬಂದಿರ್ತಾರೆ ಅಷ್ಟೇ. ಎಲ್ಲರೂ ಜನರಲ್ಲೆಲ್ಲ ಬರಲ್ಲ. ಹಾಗಾಗಿ ನಾವು ತುಂಬ ಖುಷಿಯಿಂದ ಟ್ರೈನಲ್ಲಿ ಜರ್ನಿ ಮಾಡ್ಬೋದು, ತುಂಬ ಇಷ್ಟ ಆಗತ್ತೆ. ಹಾಗೆ ಕ್ಲೀನು ಕೂಡ ಇರುತ್ತೆ ಇದು. ಥರ್ಡ್ ಎ ಸಿ ಇರ್ಬೋದು, ಜನ್ರಲ್ ಸ್ವಲ್ಪ ಡೇಂಜರ್ ಇರುತ್ತಲ್ವ, ಗೊತ್ತಿದೆ. ಹಾಗೆ ನಾವು ಇಲ್ಲಿ ಹೋಗ್ತಾ ಇದ್ದೀವಿ ಈಗ. ಎಲ್ಲರೂ ಎಲ್ಲರ ಕೈಲೂ ಮೈ ಮೊಬೈಲ್ ಇದೆ ನೋಡಿ, ಎಲ್ಲರೂ ಮೊಬೈಲಲ್ಲೇ ಇದ್ದಾರೆ. <laughs> ಮಲಗಲಿಕ್ಕೆ ರೆಡಿ ಇಟ್ಟುಕೊಂಡು ಮೊಬೈಲ್ ನೋಡ್ತಾ ಇದ್ದಾರೆ. ಹಾಗೆ ನಾವು ತಿಂಡಿ ಅದೇ ತಿಂದ್ಕೊಂಡು ನೀರೆಲ್ಲ ಕುಡ್ಕೊಂಡು ಹನ್ನೊಂದು ಗಂಟೆ ಸುಮಾರಿಗೆಲ್ಲ ಮಲಗಿದ್ವಿ. ಇಲ್ಲಿ ತುಂಬ ಚಳಿ ಇದೆ, ಎ ಸಿ ಇರುತ್ತಲ್ವ, ಕೂಲ್ ಇರುತ್ತೆ. ಅದಕ್ಕೆ ಈ ರೀತಿ ನಾವು ಕಿವಿಯೆಲ್ಲ ಕಟ್ಕೊಂಡು ತಲೆ ಕಟ್ಕೊಂಡು ಮಲ್ಕೊಬಿಟ್ರೆ ಥಂಡಿ ಎಲ್ಲ ಆಗಲ್ಲ, ಆರಾಮ್ ನಿದ್ದೆನೂ ಕೂಡ ಮಾಡ್ಬೋದು. ಜರ್ನಿ ಅಂದರೆ ಈ ರೀತಿಯೇ ಇರುತ್ತೆ. ಎ ಸಿ ಎಲ್ಲ ಇದ್ದಾಗ ಈ ರೀತಿ ನಾವು ಮನೆಯಲ್ಲೇ ಮನೆಯಿಂದಲೇ ತಗೊಂಡು ಹೋಗಿರಬೇಕಾಗತ್ತೆ. ಕಿವಿ ಕಟ್ಟೋದಿರ್ಬೋದು, ಹೊದ್ಕೊಳ್ಳೋದಿರ್ಬೋದು, ಏನೋ ಒಂದು ಹೀಗೆ ತೆಳ್ಳಗಿರುತ್ತಲ್ವ ಅಂತಹ ಬೆಡ್ಶೀಟ್ ಒಯ್ದರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾವು ರೆಡಿ ಇಟ್ಕೋಬೇಕು ಮೊದಲೇ, ಜರ್ನಿಗಾಗೆ ಒಂದೆರಡು ರೆಡಿ ಇಟ್ಕೊಬಿಟ್ರೆ ಬೆಸ್ಟ್ ಅಲ್ವಾ. ಹಾಗೆ ಬಂತು ಬೆಳಿಗ್ಗೆ ಎಷ್ಟು ಎಂಟು ಗಂಟೆಗೆ ರೀಚ್ ಆದ್ವಿ ನಾವು. ತಿರುಪತಿ ರೈಲ್ವೆ ಸ್ಟೇಷನ್ ಹತ್ತಿರ ಇದ್ದೀವಿ, ಬರ್ತಾ ಇದ್ದೀವಿ ನೋಡಿ. ಒಳ್ಳೆ ನಿದ್ದೆನೂ ಬಂತು. ಒಳ್ಳೆ ನಿದ್ದೆ ಅಂದರೆ ಗಲಾಟೆ ಇರಲ್ಲಲ್ವ, ಒಳ್ಳೆ ನಿದ್ದೆ ಬಂತು. ಒಂದು ನಾಲ್ಕೈದು ಅವರು ಒಳ್ಳೆ ನಿದ್ದೆ ಮಾಡಿದ್ವಿ. ಎಂಟು ಗಂಟೆಗೆ ಗೊತ್ತಿತ್ತು ರೀಚ್ ಆಗ್ತೀವಿ ಅಂತ. ನಾನೇನು ಮಾಡಿದೆ ಗೊತ್ತಾ, ಆರು ಗಂಟೆಗೆ ಅಲಾರಾಮ್ ಇಟ್ಕೊಂಡಿದ್ದೀನಿ. ಆರು ಗಂಟೆಗೆ ಎದ್ದುಕೊಂಡು ಕೂತ್ಕೊಂಡೆ, ಮೊಬೈಲ್ ನೋಡ್ತಾ ಕೂತ್ಕೊಂಡೆ. ಆವಾಗ ಹೀಗೆ ಬೆಳಕು ಬೆಳಗಿನ ಜಾವ ಆಗಿತ್ತಲ್ವ, ತುಂಬ ಖುಷಿಯಾಗತ್ತೆ ನೋಡಲಿಕ್ಕೆ. ನೋಡ್ತಾ ನೋಡ್ತಾ ಇದ್ವಿ, ಹಾಗೆ ಬಂದ್ವಿ. ಬಂದ ನಂತರ ನಾವಿಲ್ಲಿ ಪಕ್ಕದಲ್ಲೇ ಒಂದು ರೂಮ್ ಹಿಡ್ಕೊಂಡ್ವಿ. ಎಲ್ಲಿ ರೈಲ್ವೆ ಸ್ಟೇಷನ್ ಹತ್ರನೇ ಬೇಕಷ್ಟು ರೂಮ್ ಸಿಗತ್ತೆ. ಒಂದು ಸಣ್ಣದು ಚಿಕ್ಕದು ರೂಮ್ ಹಿಡ್ಕೊಂಡ್ವಿ. ಇಲ್ಲೇನು ನಾವು ಜಾಸ್ತಿ ಹೊತ್ತು ಇರಲ್ಲಲ್ವ, ಹೀಗೆ ಇಲ್ಲಿಂದ ರೆಡಿಯಾಗಿ ಹೋಗೋದು, ನಂತರ ಮಾರನೇ ದಿನ ಬಂದು ರೆಡಿಯಾಗೋದು, ಮತ್ತು ಇಲ್ಲಿಂದ ಆ ಕಡೆ ಈ ಕಡೆ ಓಡಾಡೋದು ಅಷ್ಟೇ ಇರತ್ತೆ. ಚಿಕ್ಕದು ಒಂದು ರೂಮ್ ಹಿಡ್ಕೊಂಡು ಇಲ್ಲಿ ಎಷ್ಟು ಗೊತ್ತಾ, ಎಂಟುನೂರು ರೂಪಾಯಿ ಒಂದು ದಿನಕ್ಕೆ ಆ ರೂಮನ್ನು ತಗೊಂಡ್ವಿ. ನಂತರ ಇಲ್ಲೇ ಎಲ್ಲ ಫ್ರೆಶ್ ಆಗಿ ಮೇಲ್ಗಡೆ ತಿರುಮಲಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಸುಮಾರು ಇಲ್ಲಿ ನಾವು ಬಂದು ಸ್ನಾನ ಮಾಡಿ ರೆಡಿಯಾಗಿ ಅನ್ನೋ ತನಕ ಒಂಬತ್ತುವರೆ ಹತ್ತು ಗಂಟೆ ಆಯಿತು. ಹಾಗೆ ಹೋಟೆಲಲ್ಲಿ ಇದ್ವಿ, ಟಿಫಿನ್ ಮಾಡ್ತಾ ಇದ್ವಿ. ತುಂಬಾ ಚೆನ್ನಾಗಿದೆ ಈ ಹೋಟೆಲು. ಹಿಂದಿನ ವರ್ಷ ಅಕ್ಟೋಬರಲ್ಲಿ ಬಂದಿದ್ವಿ ನಾವು, ಹಾಗೆ ಅದೇ ಹೋಟೆಲಿಗೆ ಬಂದ್ವಿ. ಚೆನ್ನಾಗಿದೆ ಇಲ್ಲಿ. ಹಾಗೆ ಎಲ್ಲರೂ ತಿಂಡಿ ತಿಂತಾ ಇದ್ದೀವಿ, ಬೆಳಗಿನ ತಿಂಡಿ. ಹಾಗೆ ತಿಂದ್ಕೊಂಡು ನಾವು ಮೇಲ್ಗಡೆ ಹೋಗಬೇಕು ಈಗ. ಇಲ್ಲಿ ಹತ್ರನೇ ಇದೆ ಬಸ್ ಸ್ಟ್ಯಾಂಡು ಇದೆ, ಹಾಗೆ ದರ್ಶನದ್ದು ಚೀಟಿನೂ ಕೂಡ ಇಲ್ಲಿ ಹತ್ರದಲ್ಲೇ ಸಿಗತ್ತೆ, ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇದೆ. ಹಾಗೆ ಇಲ್ಲಿ ಬಸ್ಸು ಸ್ಟಾಪು ಹತ್ರನೇ ಇರೋದ್ರಿಂದ ನಮಗೆ ಆರಾಮಾಗಿ ಹೋಗ್ಬೋದು. ಹಾಗೆ ಇಲ್ಲಿ ಟಿಕೆಟನ್ನು ತಗೊಂಡ್ವಿ. ಇಲ್ಲಿ ಬಸ್ಸು ಯಾವುದು ಗೊತ್ತಾ, ಎಲೆಕ್ಟ್ರಿಕಲ್ ಬಸ್ ಇದೆ, ತುಂಬಾ ಚೆನ್ನಾಗಿದೆ. ಈ ಬಸ್ಸಲ್ಲಿ ಹೋಗೋದು ಒಂದು ರೀತಿ ಖುಷಿಯಾಗತ್ತೆ, ಎ ಸಿ ಬಸ್ ಇದು. ಹಾಗೆ ಈ ಬಸ್ಸಿಗೆ ಕೂತ್ಕೊಂಡ್ವಿ. ಮಕ್ಕಳೆಲ್ಲ ಆ ಕಡೆ ಇದ್ದಾರೆ, ನಾವು ಈ ಕಡೆ ಇದ್ದೀವಿ. ಇಲ್ಲಿಂದ ಬೆಟ್ಟ ನೋಡ್ತಾ ಹೋಗೋದೇ ಒಂದು ರೀತಿ ಖುಷಿ. ಏಳು ಬೆಟ್ಟ ದಾಟಿ ಹೋಗಬೇಕಲ್ವ, ಅದನ್ನು ನೋಡೋದೇ ಒಂದು ರೀತಿ ಸಂಭ್ರಮ ಅಂತ ಹೇಳ್ಬೋದು. ಎಲ್ಲರೂ ತುಂಬ ಖುಷಿಯಿಂದ ಇದ್ದೀವಿ. ದೇವ್ರದ್ದು ದರ್ಶನ ಯಾವಾಗ ಆಗತ್ತೆ ನೋಡಬೇಕು ಅನ್ನೋದೇ ಮನಸ್ಸಲ್ಲಿ. ಹಾಗೆ ಹೋಗ್ತಾ ಇದ್ದೀವ. ಈ ಬಸ್ಸು ಏನು ಗೊತ್ತಾ, ತುಂಬ ಖುಷಿಯಾಗತ್ತೆ ಇಲ್ಲಿ. ಈ ಬಸ್ಸಲ್ಲಿ ಆರಾಮ್ ಕಾಲೆಲ್ಲ ಇಟ್ಕೊಂಡು ಹೋಗ್ಬೋದು. ದೊಡ್ಡ ದೊಡ್ಡ ಜಾಗ ಇರುತ್ತಲ್ವ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಖುಷಿಯಾಗತ್ತೆ ಈ ಬಸ್ಸಲ್ಲಿ ಹೋಗೋದು. ಹಾಗೆ ಇಲ್ಲಿಂದ ಈಗ ಹೋಗ್ತೀವಿ. ಹಾಗೆ ನಾವು ಇಲ್ಲಿ ರೈಲ್ವೆ ಸ್ಟೇಷನ್ ಇದೆ ಅಲ್ವಾ, ಅಲ್ಲಿ ಹತ್ರನೇ ಬಸ್ ಸ್ಟ್ಯಾಂಡು ಕೂಡ ಇದೆ, ದರ್ಶನದ್ದು ಚೀಟಿನೂ ಕೂಡ ಹತ್ರದಲ್ಲೇ ಇದೆ. ಅಲ್ಲಿ ಸಿಗತ್ತೆ, ಯಾರು ಕೇಳಿದರೂ ಹೇಳ್ತಾರೆ ಹತ್ರನೇ ಇದೆ. ತಿರುಪತಿಗೆ ಬಂದು ಹೋಗೋದು ತಲೆ ಕೆಡಿಸ್ಕೋಬಾರ್ದು, ಆರಾಮಾಗಿ ಬಂದು ಹೋಗ್ಬೋದು. ಏನೂ ಪ್ರಾಬ್ಲಮ್ ಇಲ್ಲ, ಬೇಕಷ್ಟು ರೂಮು ಸಿಕ್ ಸಿಗತ್ತೆ ಇಲ್ಲಿ. ದರ್ಶನದ ಚೀಟಿನೂ ಅಷ್ಟೇ, ಅದಕ್ಕೆ ಒಂದಿನ ಎರಡು ದಿನ ಕಾಯಬೇಕು ಅಷ್ಟೇ, ಆ ಟೈಮ್ ನೋಡಿ ಬರಬೇಕಾಗತ್ತೆ. ಹಾಗೆ ಎರಡು ದಿನ ಅಂತಲೇ ಇಟ್ಕೋಬೇಕು, ಎರಡು ದಿನ ಬೇಕು ಅಂತ ಟೈಮ್ ಇಟ್ಕೊಂಡು ದರ್ಶನಕ್ಕೆ ಹೋಗಬೇಕಾಗತ್ತೆ. ಹೇಳಲಿಕ್ಕೆ ಬರಲ್ಲಲ್ವ, ಒಂದು ಎಂಟು ಅವರು ಒಂಬತ್ತು ಅವರು ಹೀಗೆಲ್ಲ ಆಗಿಬಿಡತ್ತೆ. ಅದಕ್ಕೆ ತುಂಬ ಜನ ರಶ್ ಇದ್ದಾಗ ಲೇಟಾಗತ್ತೆ. ಅದು ನಮ್ಮದು ಇವತ್ತು ಶನಿವಾರ ಆಗಿರೋದ್ರಿಂದ ತುಂಬ ರಶ್ಶೇ ಇರುತ್ತೆ ಇವತ್ತು. ಹಾಗೆ ಹೋಗ್ತಾ ಇದ್ದೀವಿ.
ಅದೇ ಹೇಳಿದ್ನಲ್ವ, ಟಿಕೆಟ್ ಎಲ್ಲಿ ಸಿಗುತ್ತೆ ಅಂದರೆ ಯಾತ್ರಿ ನಿವಾಸ ಅಂತ ದೊಡ್ಡದೊಂದು ಬಿಲ್ಡಿಂಗ್ ಇದೆ, ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇದೆ, ಅಲ್ಲಿ ಟಿಕೆಟು ಸಿಗತ್ತೆ ನಮಗೆ. ನಾ ಅಂದರೆ ನಮ್ಮ ಅಲ್ಲೇ ಬುಕ್ ಮಾಡೋದು ಆನ್ಲೈನಲ್ಲಿ ಕೆ ಬುಕ್ ಮಾಡಬೇಕು. ನಮಗೆ ಇವತ್ತೇ ಅಂದರೆ ಇವತ್ತೇ ದರ್ಶನಕ್ಕೆ ಹೋಗಬೇಕು ಅಂದರೆ ಕ್ಯೂನಲ್ಲಿ ನಿಂತು ಹೋಗಬೇಕಾಗತ್ತೆ. ಸರ್ವದರ್ಶನ ಅಂತೆಲ್ಲ ಇರುತ್ತೆ, ಆ ಚೀಟಿ ಅಲ್ಲಿ ಸಿಗತ್ತೆ. ಇವತ್ತು ಸಿಗ್ಬೋದು ಅಥವಾ ರಶ್ ಇದ್ದರೆ ನಾಳೆನೂ ಸಿಗತ್ತೆ. ಹಾಗೆ ಹೋಗ್ತಾ ಇದ್ದೀವಿ, ಬೆಟ್ಟ ಎಲ್ಲ ನೋಡ್ತಾ ನೋಡ್ತಾ ಹೋಗ್ತಾ ಇದ್ದೀವಿ. ತುಂಬಾ ಖುಷಿ. ಬೆಟ್ಟ ದಾಟಿ ಹೋಗೋದು, ಏಳು ಬೆಟ್ಟ ದಾಟಿ ಹೋಗಬೇಕು. ಮೇಲ್ಗಡೆಯಿಂದ ಕೆಳಗಡೆ ನೋಡಿದರೆ ಚಿಕ್ಕ ಚಿಕ್ಕ ಮನೆ, ಸಣ್ಣ ಸಣ್ಣ ಮನೆ ಕಾಣುತ್ತೆ, ಆ ರೀತಿ ಇದೆ. ಹೋಗ್ತಾ ಇದ್ದೀವಿ. ಎಲ್ಲರೂ ಎಲ್ಲರೂ ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ, ಆ ಕಡೆ ಕೂತವರು ಈ ಕಡೆ ಕೂತವರೆಲ್ಲ. ಅದರಲ್ಲೂ ಈ ಬಸ್ಸಲ್ಲಿ ದೇವ್ರದೇ ಸಾಂಗು ಗೋವಿಂದ ಗೋವಿಂದ ತುಂಬ ಚೆನ್ನಾಗಿದೆ, ಕೇಳ್ತಾ ಹೋಗ್ತಾ ಇದ್ದೀವಿ. ನಾವು ಬೆಳಿಗ್ಗೆನೇ ಬಂದಿದ್ವಲ್ವ ಎಂಟು ಗಂಟೆಗೆ, ಬಂದ ತಕ್ಷಣವೇ ಬೇಗ ರೆಡಿಯಾಗಿಬಿಟ್ರು. ನಾವು ರೆಡಿಯಾಗಿ ಟಿಫಿನ್ ಮಾಡಿ ಮೇಲ್ಗಡೆ ಈಗ ಸುಮಾರು ಒಂದು ಹನ್ನೊಂದು ಗಂಟೆ ಹತ್ರ ಹತ್ರ ಇದೆ, ಹನ್ನೊಂದು ಗಂಟೆ ಹತ್ರ ಇದೆ. ಮೇಲ್ಗಡೆ ಬಂದು ನಾವು ಬರ್ತಾ ಇದ್ದೀವಿ. ನಾವು ಮತ್ತು ವಾಪಸ್ ಬರೋದು ರಾತ್ರೀಲಿ, ಮತ್ತು ವಿಡಿಯೋ ಮಾಡಲಿಕ್ಕಾಗಲ್ಲ, ಅದಕ್ಕೆ ವಿಡಿಯೋ ಫುಲ್ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ರಾತ್ರಿಯಲ್ಲಿ ನಮ್ಮದು ದರ್ಶನ ಮುಗಿಯುತ್ತೆ ಅಷ್ಟರಲ್ಲಿ, ಬೆಳಗಿನ ಜಾವ ಅನ್ನೋದರಲ್ಲಿ ನಾವು ಕೆಳಗಡೆ ಇರ್ತೀವಿ. ಹಾಗೆ ಹೋಗ್ತಾ ಇದ್ದೀವಿ. ಎಷ್ಟು ಖುಷಿ ಗೊತ್ತಾ, ಈ ಬೆಟ್ಟನ ನೋಡೋದ್ರಲ್ಲೇ ಒಂದು ರೀತಿ ಖುಷಿ ಇದೆ, ನೆಮ್ಮದಿ ಇದೆ. ಈ ಕ್ಷೇತ್ರಕ್ಕೆ ಹೋಗೋದೇ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಪುಣ್ಯಕ್ಷೇತ್ರ ಇದು, ತುಂಬ ಪುರಾತನ ಕಾಲದ ಇತಿಹಾಸ ಇದೆ. ಅದರಲ್ಲೂ ನಮಗೆ ಇದು ಕುಲದೇವರು ಆಗಿರೋದ್ರಿಂದ ನಾವು ತುಂಬ ಭಕ್ತಿಯಿಂದ ಹೋಗ್ತೀವಿ, ತುಂಬ ಖುಷಿಯಿಂದ ಹೋಗ್ತೀವಿ. ನಮ್ಮ ಮನಸ್ಸಲ್ಲಿ ಏನಿದೆ ಪ್ರಾರ್ಥನೆ ಮಾಡ್ಕೊಂಡು ಬರ್ತೀವಿ. ಹಾಗೆ ನಾವು ಅಲ್ಲಿ ಹೋದ್ವಿ, ಅಲ್ಲೇ ಮೊದಲು ಊಟ ಮಾಡ್ಕೊಂಡ್ವಿ. ಅಲ್ಲಿ ಹನ್ನೆರಡು ಗಂಟೆಗೆ ಹತ್ತು ಗಂಟೆಯಿಂದಲೇ ಸ್ಟಾರ್ಟ್ ಇರುತ್ತೆ, ಊಟಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಊಟ ಮುಗಿಸ್ಕೊಂಡು ಅಲ್ಲೆಲ್ಲ ಚಿತ್ರ ಹಾಕಿದರು ಊಟಕ್ಕೆ ಹೋಗುವಾಗ, ತಿರುಪತಿ ಬೆಟ್ಟದ್ದು ಆ ರೀತಿ ಚಿತ್ರ ತುಂಬಾ ಚೆನ್ನಾಗಿದೆ. ಅದೇ ಈಗ ನೋಡಿದ್ರಲ್ವ ಅದು. ಹಾಗೆ ಇಲ್ಲಿ ಊಟ ತುಂಬ ಚೆನ್ನಾಗಿರುತ್ತೆ. ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದರೂ ಕೂಡ ಊಟ ಇದ್ದಾಗ ಊಟದ ಟೈಮಲ್ಲಿ ನಾವು ಊಟ ಮಾಡಿ ಬರಬೇಕು. ಇದು ರೂಢಿ ಇಟ್ಕೋಬೇಕು. ನಮಗೆ ಮನೆಯಲ್ಲಿ ನಾವು ಯಾವಾಗಲೂ ಊಟ ಮಾಡ್ತೀವಿ, ಹೋಟೆಲಲ್ಲೂ ಊಟ ಮಾಡ್ತೀವಿ, ಆದರೆ ದೇವಸ್ಥಾನದಲ್ಲಿ ಊಟವನ್ನು ನಾವು ಪ್ರೀತಿಯಿಂದ ಖುಷಿಯಿಂದ ಊಟ ಮಾಡಿ ಬರಬೇಕು. ನೆಗ್ಲೆಕ್ಟ್ ಅಂತೂ ಮಾಡಬಾರ್ದು. ಹೋಟೆಲಲ್ಲೂ ಸಿಗತ್ತೆ, ಮನೇಲೂ ಬೇಕಷ್ಟು ಇರತ್ತೆ, ಆದರೆ ದೇವಸ್ಥಾನ ಊಟ ಪವಿತ್ರವಾಗಿರೋದ್ರಿಂದ ತುಂಬ ಖುಷಿಯಿಂದ, ಅದಕ್ಕೂ ಪುಣ್ಯ ಬೇಕು ಆ ಊಟ ಮಾಡಲಿಕ್ಕೂ ಕೂಡ ಅಲ್ವಾ. ನಾವು ತುಂಬ ಖುಷಿಯಿಂದ ಊಟ ಮಾಡ್ತಾ ಇದ್ದೀವಿ. ಊಟ ಮಾಡಿಕೊಂಡು ದರ್ಶನಕ್ಕೆ ಹೋಗ್ತೀವಿ.
ಎಷ್ಟು ಜನ ಇದ್ದಾರೆ ನೋಡಿ, ತುಂಬ ಜನ ಇದ್ದಾರೆ. ನಾವು ಹೋದಾಗ ಅಷ್ಟೇನು ಊಟದ ಹಾಲಲ್ಲಿ ರಶ್ ಇರಲಿಲ್ಲ, ಆದರೆ ದರ್ಶನದಲ್ಲಿ ಮಾತ್ರ ತುಂಬ ರಶ್, ಅಂದರೆ ತುಂಬಾ ರಶ್. ಅದರಲ್ಲೂ ಶನಿವಾರ ಇರೋದ್ರಿಂದ ತುಂಬ ರಶ್ ಇದೆ. ಶನಿವಾರ ವಿಶೇಷ ದಿನ ಅಲ್ವಾ ದೇವ್ರದ್ದು, ಹಾಗಾಗಿ ತುಂಬ ಜನ ಬರ್ತಾರೆ. ಆದರೆ ಅಲ್ಲಿ ದೇವರಿಗೆ ಶುಕ್ರವಾರ ಪೂಜೆ ವಿಶೇಷ ತಿರುಮಲದಲ್ಲಿ. ಆದರೆ ಜನರಿಗೆ ಶನಿವಾರನೇ ಇಷ್ಟಪಡೋದು, ಜನರು ಶನಿವಾರನೇ ಮಾಡೋದು ವೆಂಕಟರಮಣಂದು ದರ್ಶನ ಎಲ್ಲ ಈ ರೀತಿ. ಹೀಗೆ ಹೋದ್ವಿ ನಾವು. ಅಲ್ಲೆಲ್ಲ ಒಂದಿಷ್ಟು ಹೊರಗಡೆ ಎಲ್ಲ ಓಡಾಡ್ಕೊಂಡ್ವಿ ಫಸ್ಟು, ಯಾಕಂದರೆ ರಾತ್ರಿ ರಾತ್ರಿಗೆ ನಾವು ಕೆಳಗಡೆ ಬಂದು ಬೇರೆ ಬಿಡ್ತೀವ, ನೋಡಲಿಕ್ಕೆಲ್ಲ ಆಗಲ್ಲ. ಅದಕ್ಕೆ ಅಲ್ಲೇ ಹೊರಗಡೆ ಎಲ್ಲ ನೋಡಿಕೊಂಡು ದೇವ್ರದ್ದು ಅಲ್ಲೇ ಹತ್ತಿರದಲ್ಲಿ ವರಾಹ ಸ್ವಾಮಿ ಇದೆಯಲ್ವಾ, ಅಲ್ಲೂ ದರ್ಶನ ಮಾಡಿ ನಂತರ ವೆಂಕಟರಮಣ ದರ್ಶನ ಮಾಡಬೇಕು ಅನ್ನೋದು ರೂಢಿ ಇದೆ. ನಾವು ಹಿಂದಿನ ವರ್ಷ ಅದೇ ರೀತಿ ಮಾಡಿದರು. ಈ ಸಲ ನಮಗದು ತಪ್ಪಿ ಹೋಯಿತು. ಆ ಕಡೆ ಊಟ ಮಾಡಿ ಬಂದ್ರಲ್ವ, ಅಲ್ಲಿ ಹೋಗ್ಬೇಕಂತಲೇ ಇದ್ವಿ, ಈ ಕಡೆ ಬಂದುಬಿಟ್ರು. ಹಾಗೆ ಈ ಕಡೆ ಬಂದು ನಾವು ಇಲ್ಲಿಂದಲೇ ದರ್ಶನದ್ದು ಗಾಡಿ ಎಲ್ಲ ಹೋಗ್ತಾ ಇರುತ್ತೆ, ಆ ಗಾಡಿಗೆ ಹೋಗಿಬಿಟ್ವಿ. ಮಿಸ್ ಆಗಿಬಿಡ್ತು ಅದೊಂದು ವರಾಹ ಸ್ವಾಮಿ ದರ್ಶನ ಈ ಸಲ ಮಿಸ್ ಆಯಿತು. ಆದರೆ ಅಲ್ಲಿ ದರ್ಶನ ಮಾಡಿ ಅಲ್ಲೇ ಪಕ್ಕದಲ್ಲೇ ಇದೆ ಪುಷ್ಕರಣಿ ಇದೆಯಲ್ವಾ, ಅಲ್ಲೇ ಪಕ್ಕದಲ್ಲೇ ಇದೆ, ಅಲ್ಲಿ ದರ್ಶನ ಮಾಡಿ ಬರಬೇಕಿತ್ತು. ಅದೊಂದು ಸ್ವಲ್ಪ ಮಿಸ್ ಆಯಿತು. ಮುಂದಿನ ವರ್ಷ ಹೋಗ್ತೀವಲ್ವ, ಹೋದಾಗ ನೆನಪು ಮಾಡಿಕೊಂಡು ದರ್ಶನ ಮಾಡಬೇಕು. ಹಾಗೆ ಅಲ್ಲಿಂದ ನಾವು ಮೇಲ್ಗಡೆ ಎಲ್ಲ ಬಂದ್ವಿ. ಅಲ್ಲೆಲ್ಲ ಎಷ್ಟು ಚೆಂದ ಕಾಣುತ್ತೆ ಗೊತ್ತಾ, ಮೇಲ್ಗಡೆಯಿಂದ ಕೆಳಗಡೆ ತಿರುಪತಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣುತ್ತೆ, ಎಷ್ಟು ದೊಡ್ಡ ವಿಶಾಲ ಜಾಗ ಇದೆ. ಸುತ್ತಲೂ ನೋಡಿದರೆ ತುಂಬ ಖುಷಿಯಾಗತ್ತೆ. ಹಾಗೆ ಇಲ್ಲಿ ನಾವು ಒಂದಿಷ್ಟು ಫೋಟೋ ಎಲ್ಲ ತೆಕ್ಕೊಂಡ್ವಿ. ಮತ್ತು ನಂತರ ನಮ್ಮದು ದರ್ಶನಕ್ಕೆ ನಿಂತರೆ ಆರು ತಾಸು ಎಂಟು ತಾಸು ಈಗ ಆಗತ್ತಲ್ವ, ರಾತ್ರಿ ಆಗಿಬಿಡತ್ತೆ, ಮಧ್ಯರಾತ್ರಿ ಆಗುತ್ತೆ. ಆವಾಗ ಫೋಟೋ ತೆಗಿಲಿಕ್ಕೆ ಆಗಲ್ಲ. ಹಾಗೆ ನಾವು ಇಲ್ಲಿ ಹೊರಗಡೆ ಒಂದು ಅರ್ಧ ಗಂಟೆ ಟೈಮ್ ಇಟ್ಕೊಂಡು ಹೊರಗಡೆ ಎಲ್ಲ ಓಡಾಡಿಕೊಂಡು ದರ್ಶನಕ್ಕೆ ಹೋದ್ವಿ. ದರ್ಶನಕ್ಕಂತೂ ಬೇಕಷ್ಟು ಗಾಡಿ ಇದೆ, ಅವ್ರದ್ದೇ ಗಾಡಿ ಇದೆ, ಹಾಗೆ ಪ್ರೈವೇಟ್ ಗಾಡಿನೂ ಇದೆ. ಅಲ್ಲಿ ಮೇಲುಗಡೆಯಿಂದ ಹೋಗ್ತಾನೇ ಇರುತ್ತೆ. ನಾವು ಪ್ರೈವೇಟ್ ಗಾಡಿಗೆ ಹೋಗಿದ್ವಿ. ಅಲ್ಲಿಂದ ದರ್ಶನಕ್ಕೆ ಹೋದ್ವಿ. ನಾವು ದರ್ಶನಕ್ಕೆ ಹೋಗಿರೋದು ಎರಡೂವರೆಗೆ, ಎರಡೂವರೆಗೆ ಅಲ್ಲಿದ್ವಿ, ದರ್ಶನಕ್ಕೆ ಅಲ್ಲಿದ್ವಿ. ನೋಡಿ ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ, ಎಷ್ಟು ಖುಷಿಯಾಗತ್ತೆ ಇಲ್ಲಿ. ಹಾಗೆ ನಮ್ಮದು ಇಲ್ಲೆಲ್ಲ ಫೋಟೋ ಎಲ್ಲ ತಗೊಂಡು ಹೋದ್ವಿ. ಈಗ ನಂತರ ನಮ್ಮದು ದರ್ಶನ ಆಯಿತು, ರಾತ್ರಿಲೇ ದರ್ಶನ ಆಯಿತು. ಎರಡೂವರೆಗೆ ಕೂತವರು ಮಧ್ಯರಾತ್ರಿ ಒಳಗಡೆ ಆಯಿತು ನಮ್ಮದು. ಹಾಗೆ ದರ್ಶನ ಮುಗಿಸಿ ನಾವು ಕೆಳಗಡೆ ಬಂದ್ವಿ. ಕೆಳಗಡೆ ಎರಡೂವರೆ ಮೂರು ಗಂಟೆ ಸುಮಾರಿಗೆ ಬಂದುಬಿಟ್ವಿ. ಅಲ್ಲಿಂದ ಬಸ್ಸು ಬೇಕಷ್ಟಿದೆ ಬಿಡಿ. ಹಾಗೆ ಬಂದ್ವಿ. ಅಲ್ಲಿ ಬಂದು ಮತ್ತೆ ರೆಡಿ ಆದ್ವಿ. ಅಲ್ಲೊಂದು ಎರಡು ಮೂರು ಅವರು ನಿದ್ದೆ ಮಾಡಿದ್ರು.
ಬೆಳಗಿನ ಜಾವ ಎಂಟೂವರೆ ಒಂಬತ್ತು ಗಂಟೆ ತನಕ ಒಳ್ಳೆ ನಿದ್ದೆ ಮಾಡಿ ಎದ್ದರು. ನಂತರ ಅಲ್ಲಿಂದ ಅಮ್ಮನವ್ರದ್ದು ದೇವಸ್ಥಾನ ಇದೆ ಅಲ್ವಾ, ಪದ್ಮಾವತಿ, ಲಕ್ಷ್ಮೀ ಪದ್ಮಾವತಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೂ ಕೂಡ ನಾವು ದರ್ಶನ ಮಾಡಿದ್ವಿ. ಅಲ್ಲಿ ದರ್ಶನ ಮಾಡಿ ಹಾಗೆ ಗೋವಿಂದರಾಯ ಪಟ್ಟಣ ಅಂತ ಇದೆ, ಅದು ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇದೆ. ನಾವು ರೂಮ್ ಮಾಡಿದ್ವಿ ಅಲ್ವಾ, ಅಲ್ಲೇ ಇದೆ. ಅಲ್ಲೂ ಕೂಡ ದರ್ಶನ ಮಾಡಿದ್ವಿ ನಾವು ಅದೇ ದಿನ. ಎರಡು ಕಡೆಯೇ ಬೆಳಿಗ್ಗೆ ಆಯಿತು, ಮಧ್ಯಾಹ್ನ ಊಟನೂ ಕೂಡ ಇತ್ತು ಅಲ್ಲಿ. ಪದ್ಮಾವತಿ ದೇವಸ್ಥಾನದ ಹತ್ರ ಊಟನೂ ಕೂಡ ಇತ್ತು. ಅಲ್ಲೇ ಊಟ ಮಾಡಿ ಗೋವಿಂದರಾಯಂದು ದರ್ಶನ ಮಾಡಿ ರಾತ್ರಿ ನಾವು ಮತ್ತೆ ಇಲ್ಲೇ ಬಂದ್ವಿ. ಗೋವಿಂದರಾಯ ಪಟ್ಟಣದ ಹತ್ರ ಬಂದ್ವಿ. ಅಲ್ಲಿ ರಾತ್ರಿ ಫಂಕ್ಷನ್ ನಡೀತಾ ಇತ್ತು ಅಲ್ಲಿ. ಅಲ್ಲೇ ಅದೆಲ್ಲ ನೋಡ್ತಾ ಕೂತ್ಕೊಂಡಿದ್ವಿ. ಹಾಗೆ ಅಲ್ಲೇ ಮಾರ್ಕೆಟ್ ತುಂಬಾ ಇದೆ. ವೆಂಕಟರಮಣ ದೇವಸ್ಥಾನದ ಎದುರುಗಡೆನೇ ಮಾರ್ಕೆಟ್ ತುಂಬ ಇದೆ. ಇಲ್ಲೇ ಏನಾದರೂ ವಸ್ತು ಎಲ್ಲ ತಕ್ಕೊಳ್ಬೋದು. ನಾವು ವಸ್ತು ತಕ್ಕೊಳ್ಳೋಣ ಅಂತಲೇ ಬಂದಿರೋದು ರಾತ್ರಿಗೆ. ಹೀಗೆ ಓಡಾಡ್ತಾ ಬಂದಿದ್ವಿ. ಹಾಗೆ ಇಲ್ಲಿ ಒಂದಿಷ್ಟು ವಿಡಿಯೋ ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ತುಂಬ ಚೆನ್ನಾಗಾಯಿತು. ಇಲ್ಲೂ ಗೋವಿಂದರಾಯ ದೇವರನ್ನು ನೋಡೋದು ತುಂಬ ಖುಷಿಯಾಗತ್ತೆ. ನಿದ್ದೆ ಮಾಡ್ತಾ ಇದ್ದಾನಲ್ವ, ಅದನ್ನು ನೋಡೋದು ತುಂಬ ಖುಷಿ ಇದೆ. ಪದ್ಮಾವತಿ ನೋಡೋದು ತುಂಬ ಖುಷಿ ಇದೆ. ಎಲ್ಲ ಪುರಾತನ ಕಾಲದ್ದು ಇತಿಹಾಸ ಇದೆ. ಒಂದೊಂದು ದೇವರಿಗೆ ತುಂಬ ಶಕ್ತಿ ಇದೆ. ನಾವು ಏನೇ ಮನಸ್ಸಲ್ಲಿ ಅನ್ಸ್ಕೊಂಡಿದ್ರೂ ಅದು ನಮಗೆ ನೆರವೇರೇ ನೆರವೇರುತ್ತೆ. ನಾನಂತೂ ಒಂದು ದೊಡ್ಡದೊಂದು ಕನಸಿದೆ ನಂದು, ಅದು ನೆರವೇರಬೇಕು ಅಂತ ಕೇಳಿಕೊಂಡು ಬಂದಿದ್ದೀನಿ. ಒಂದು ದೊಡ್ಡ ಕನಸಿದೆ ನನ್ನ ಮನಸ್ಸಲ್ಲಿ, ಅದು ನೆರವೇರಿದಾಗ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಆಯಿತಾ? ವೇಟ್ ಮಾಡಬೇಕು ಅಷ್ಟೇ. ಹಾಗೆ ನಾನು ದೇವರಲ್ಲೆಲ್ಲ ಒಳ್ಳೆ ಪ್ರಾರ್ಥನೆ ಮಾಡ್ಕೊಂಡು ಬಂದೆ. ನಂತರ ಅಲ್ಲಿಂದ ನಾವು ನಮ್ಮದು ಟ್ರೈನು ಬುಕ್ ಆಗಿತ್ತಲ್ವ, ರಾತ್ರಿ ಒಂಬತ್ತುವರೆಗೆ ಟ್ರೈನ್ ಇದೆ ಹುಬ್ಬಳ್ಳಿಗೆ ಹೋಗೋದು, ತಿರುಪತಿಯಿಂದ ಹುಬ್ಬಳ್ಳಿ. ಆ ಟ್ರೈನಿಗೆ ನಾವು ರಾತ್ರಿಯೆಲ್ಲ ಅಲ್ಲಿ ಓಡಾಡಿದ್ವಿ. ಊಟ ಮಾಡಿ ರೆಡಿಯಾಗಿ ಪಕ್ ಅಲ್ಲೇ ಹತ್ರನೇ ಇದೆ ರೈಲ್ವೆ ಸ್ಟೇಷನ್, ರೂಮಿಂದ ಪಕ್ಕದಲ್ಲೇ ಬಂದ್ವಿ. ರೈಲ್ವೆ ಬಂತು, ಕೂತ್ಕೊಂಡ್ವಿ. ಹಾಗೆ ನಾವು ಹುಬ್ಳಿಗೆ ಬಂದ್ವಿ. ನಮಗಂತೂ ತುಂಬಾ ಖುಷಿಯಾಯಿತು. ದೇವರನ್ನು ನಾವು ಎಷ್ಟು ಚೆನ್ನಾಗಿ ನೋಡಿದರು ಅಂದರೆ, ಹಿಂದಿನ ವರ್ಷವೂ ಅಷ್ಟೇ ಅಷ್ಟೇ ತುಂಬ ಚೆನ್ನಾಗಿ ನೋಡಿದರು. ಈ ಸಲನೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ತುಂಬ ಚೆನ್ನಾಗಿ ದೇವರನ್ನು ನೋಡಿಕೊಂಡು ತುಂಬ ಖುಷಿಯಾಯಿತು, ನೆಮ್ಮದಿನೂ ಕೂಡ ಆಯಿತು. ನಮ್ಮ ಮನಸ್ಸಲ್ಲಿರೋದನ್ನು ನಾವು ಹೇಳ್ಕೊಂಡ್ವಿ ದೇವರ ಹತ್ರ, ನೆರವೇರುತ್ತೆ ಅನ್ನೋ ನಂಬಿಕೆ ಅಂತೂ ಇದೆ. ಅದು ನಮಗೆ ಖುಷಿ ಇದೆ, ಆಯಿತಾ? ನೀವು ಒಮ್ಮೆ ಹೋಗಿ ದೇವ್ರದ್ದು ದರ್ಶನ ಮಾಡಿ, ಭಯ ಭಕ್ತಿಯಿಂದ ದರ್ಶನ ಮಾಡಿದರೆ ಒಳ್ಳೆಯದಾಗೇ ಆಗುತ್ತೆ. Thank you. Video ನೋಡಿದ್ದಕ್ಕೆ ಧನ್ಯವಾದ.